ಇವತ್ತು ಕೋಲಾರ ನಗರದ ಅಮಾರ್ಪೇಟೆ ವೃತ್ತದಲ್ಲಿ ಕರ್ನಾಟಕ ಟಿಪ್ಪು ಸಕಲ ಸೇನಾ ವತಿಯಿಂದ ಏನು ಕಾಶ್ಮೀರ ಪಹಲ್ಗಾಮದಲ್ಲಿ ನಡೆದ ದುರಂತ, ಉಗ್ರಗಾಮಿಗಳಿಂದ ಹತ್ಯೆ ಆದಂಥ ನಮ್ಮ ಕರ್ನಾಟಕ ಸಾರ್ವಜನಿಕರು ಹಾಗೂ ನಮ್ಮ ಭಾರತ ದೇಶದ ಜನರಿಗೆ ಏನು ಗುಂಡು ಹತ್ತು ಏನು ಅವರು ಹತ್ಯೆ ಮಾಡಿದ್ದಾರೆ, ಅದಕ್ಕೆ ಖಂಡಿಸಿ ಹಾಗೂ ಅವ್ರಿಗೆ ಸಂತಾಪ ಸೂಚಿಸಬೇಕಂತ ಹೇಳ್ಬಿಟ್ಟು ಇವತ್ತು ಮೇಣಬತ್ತಿ ಹಚ್ಚಿ ಇವತ್ತು ಸಂತಾಪ ಸೂಚಿಸ್ತಾ ಇದ್ದೀವಿ. ಅವ್ರ ಮನೆಯವ್ರಿಗೆ ದೇವರು ಶಕ್ತಿ ಕೊಡಲಿ, ಅವ್ರ ಮನೆಗೆ ದೇವರು ಅವ್ರಿಗೆ ಪ್ರೀತಿ ವಿಶ್ವಾಸ ಮಾಡಲಿ ಅಂತ ಹೇಳ್ಬಿಟ್ಟು ಈ ದಿವಸ ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಕೇಂದ್ರ ಸರ್ಕಾರದ ಇವತ್ತು ಏನು ಸುಮ್ಮನೆ ಕೂತಿದೆ, ಅದು ಕೂತ್ಬಾರ್ದು. ಏನು ಉಗ್ರಗಾಮಿಗಳು ಏನು ನಮ್ಮ ಭಾರತ ದೇಶದಲ್ಲಿ ನುಗ್ಗಿ ಇವತ್ತು ಸಾರ್ವಜನಿಕರಿಗೆ ಯಾವ ರೀತಿ ಅವರು ಕೊಲೆ ಮಾಡಿದ್ದಾರೆ, ಅದು ನಾವು ಕಾಣಿಸ್ತಾ ಇದ್ದೀವಿ. ಅದೇ ರೀತಿ ಭಾರತ ಸರ್ಕಾರದ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಕ್ಷಣ ಇದ್ರ ಮೇಲೆ ಕ್ರಮ ತಗೋಬೇಕು, ಪಾಕಿಸ್ತಾನ ಮೇಲೆ ದಾಳಿ ಮಾಡಬೇಕು, ಪಾಕಿಸ್ತಾನ್ಗೆ ಮುಗಿಸಬೇಕು ಅಂತ ಅದು ನಾವು ಇವತ್ತು ಪ್ರತಿಭಟನೆ ಮೂಲಕ ನಿಮಗೆ ಹೇಳ್ತಾ ಇದ್ದೀವಿ. ಅದೇ ರೀತಿ ಎಷ್ಟು ಜನ 30-35 ಜನ ಏನು ಇವತ್ತು ಬಲಿಯಾಗಿದ್ದಾರೆ, ಏನು ಹತ್ಯೆ ಮಾಡಿದ್ದಾರೆ, ಅವ್ರಿಗೆಲ್ಲ ಮನೆಗಳಿಗೆಲ್ಲ ಸರ್ಕಾರಿ ನೌಕರಿ ಕೊಡಬೇಕು. ದೇಶದ ಪ್ರಧಾನಮಂತ್ರಿಗಳು ಇವತ್ತು ಅವ್ರ ಮೇಲೆ ಪಾಕಿಸ್ತಾನ ಮೇಲೆ ದಾಳಿ ಮಾಡಿಲ್ಲ ಅಂದರೆ ಇವಾಗ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಅವರು ಆಚೆ ಹೋಗಬೇಕು. ಇವತ್ತು ದೇಶ ಮೇಲೆ ಇವತ್ತೇನು ಅಟ್ಯಾಕ್ ಆಗಿದೆ, ದೇಶದ ಭದ್ರತಾ ಪಡೆ ಏನು ಮಾಡ್ತಾ ಇದೆ ಅನ್ನೋದು ಪ್ರಶ್ನೆ ಬರ್ತಾ ಇದೆ. ಆದ್ದರಿಂದ ದಯವಿಟ್ಟು ನಮ್ಮ ಪ್ರಧಾನಮಂತ್ರಿಗಳು ತಕ್ಷಣ ಪಾಕಿಸ್ತಾನ ಮೇಲೆ ಕ್ರಮ ತಗೋಬೇಕು, ಆ ಉಗ್ರಗಾಮಿಗಳಿಗೆ ಹೊಡೆದು ಬಿಸಾಕಬೇಕು. ಅದು ಅದೇ ರೀತಿ ಅವ್ರು ಯಾರ್ಯಾರು ಸತ್ತಿದ್ದಾರೆ, ಪಾಪ ಅವರೆಲ್ಲ ಹತ್ಯೆ ಆಗಿದ್ದಾರೆ, ಅವ್ರ ಮನೆಗಳಿಗೆ ಎಲ್ಲರಿಗೂ ಸರ್ಕಾರಿ ನೌಕರಿ ಕೊಟ್ಟು ಸೌಲಭ್ಯ ಕೊಡಬೇಕಂತ ಅದು ಇವತ್ತು ನಾವು ಕರ್ನಾಟಕ ಟಿಪ್ಪು ಸಕಲ ಸೇನಾ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಲೈಟ್ ನೀವೇ ಆಫ್ ಮಾಡ್ತಾ ಇದ್ದೀರಾ? ಆಫ್ ಮಾಡಿದ್ರಲ್ಲ, ಚೆನ್ನಾಗಿ ಕಾಣೋದು. ಮಾಡ್ತೀವಿ, ಮಾಡ್ತೀವಿ.